Chikkaballapura ಜಿಲ್ಲೆಯ ಪೊಲೀಸ್ ಇಲಾಖೆಯ ಚಟುವಟಿಕೆಗಳನ್ನು ಪರಿಶೀಲನೆ ಮಾಡಿದ್ದೇನೆ. ಈ ಪರಿಶೀಲನಾ ಸಭೆಯಲ್ಲಿ ಈ ಭಾಗದ IG ಅವರು, ಕೇಂದ್ರ ವಲಯದ IG ಅವರಾದಂಥ ಲಾಭುರಾಮ್ ಅವರು ಕೂಡ ಇದ್ದಾರೆ. ಸ್ವಾಭಾವಿಕವಾಗಿ ಈ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಇದ್ದಾರೆ. ಈ ಜಿಲ್ಲೆಯಲ್ಲಿ ಭಾಳ ಪ್ರಾಮುಖ್ಯವಾಗಿ ಏನು ಹೈವೇಗಳಿದ್ದಾವೆ, ಎರಡು ಪ್ರಾಮುಖ್ಯವಾದ ಹೈವೇಗಳು ನ್ಯಾಷನಲ್ ಹೈವೇಗಳಿದ್ದಾವೆ. ಆ ಹೈವೇಯಲ್ಲಿ ಹೆಚ್ಚು ಆಕ್ಸಿಡೆಂಟ್ಗಳಾಗಿರೋದನ್ನು ಗಮನಿಸಿದ್ದೇನೆ. ಈಗಾಗಲೇ SP ಅವರು ಎಲ್ಲಿ ಬ್ಲ್ಯಾಕ್ ಸ್ಪಾಟ್ ಇದ್ದಾವೆ, ಆ ಬ್ಲ್ಯಾಕ್ ಸ್ಪಾಟ್ಗಳನ್ನು ಐಡೆಂಟಿಫೈ ಮಾಡಿದ್ದಾರೆ. ಸುಮಾರು 19 ಕಡೆ ಇಂಥ ಸ್ಥಳಗಳಿದ್ದಾವೆ, ಆಕ್ಸಿಡೆಂಟ್ ಆಗುವಂಥ ಸ್ಥಳಗಳಿದ್ದಾವೆ. ಅದನ್ನೆಲ್ಲ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಹೈವೇ ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಅದಕ್ಕೇನು ಕ್ರಮ ತಗೊಳ್ಬೇಕು ಅದನ್ನು ತಗೊಳ್ಳೋದಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ. ಆ ದೃಷ್ಟಿಯಲ್ಲಿ ಅವರು ಕೂಡ ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಆತಂಕ ಏನು ಅಂತ ಹೇಳಿದರೆ, ಬರೀ 2.5 ವರ್ಷದಲ್ಲಿ ಸುಮಾರು 700ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. 1400 ಜನಕ್ಕೂ ಹೆಚ್ಚು ಇಂಜುರೀಸ್ ಆಗಿದ್ದಾವೆ. ಇದು ಭಾಳ ಗಂಭೀರವಾಗಿರ್ತಕ್ಕಂಥ ವಿಷಯ. ಹಾಗಾಗಿ ಅದನ್ನು ನಾನು ಗಮನಿಸಿದ್ದೇನೆ. ಅದಕ್ಕೆ ಸೂಚನೆಯನ್ನು ಕೂಡ SP ಅವರಿಗೆ ತಿಳಿಸಿದ್ದೇನೆ. ಆಕ್ಸಿಡೆಂಟ್ ಕೇಸಸ್ಸು ಯಾಕೆ ಜಾಸ್ತಿ ಆಗಿದೆ? ಟಿಪ್ಪರ್ ಇರ್ಬೋದು ಅಥವಾ ಟೂ ವೀಲರ್ ಇರ್ಬೋದು, ಕಾರ್ಗಳಿರ್ಬೋದು, ಹೈ ಸ್ಪೀಡಲ್ಲಿ ಹೋಗುವಂಥ ಹೈವೇನಲ್ಲಿ ಸ್ಪೀಡ್ ಚೆನ್ನಾಗಿ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಆಂಧ್ರ ಪ್ರದೇಶಕ್ಕೆ ನಾವು ಹೊಂದ್ಕೊಂಡ್ರಿಂದ ಹೈದ್ರಾಬಾದಿಗೆ ಹೋಗೋ ರೂಟಲ್ಲಿ ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೋಗ್ತಾರೆ. ಅಂಥ ಸಮಯದಲ್ಲಿ ಆಗುತ್ತೆ. ಅದಕ್ಕೆ ನಾವು ಈಗ ಒಂದು ಆ ರೀತಿ ಹೈ ಸ್ಪೀಡಲ್ಲಿ ಹೋಗೋರಿಗೆ ಹೈವೇ ಪೆಟ್ರೋಲಿಂಗ್ ಅಂತ ಇದೆ, 3 ವೆಹಿಕಲ್ಸು ಹೈವೇ ಪೆಟ್ರೋಲಿಂಗ್ ಬಿಟ್ಟಿದ್ದೀವಿ ಈ ಹೈವೇಗಳಲ್ಲಿ. ಅವರು ಮಾನಿಟ್ರ್ ಮಾಡಿ ಸ್ಪೀಡಾಗಿ ಹೋಗೋರಿಗೆ ಅವ್ರು ಚೆಕ್ ಮಾಡಿ ಅವರಿಗೆ ಹೋಗಬೇಕು ಅನ್ನೋದು ಒಂದು ಮಾಹಿತಿ. ಎರಡನೇದು, ನೀವು ಹೇಳ್ದಾಗೆ ಹೆವಿ ವೆಹಿಕಲ್ಸ್ಗಳು, ಲಾರಿಗಳು ಈ ರೀತಿ ಹೋಗೋದನ್ನೆಲ್ಲ ಸ್ವಲ್ಪ ಮಾನಿಟ್ರ್ ಮಾಡಿ ಅಂತೇಳಿ ನಾನು ಸೂಚನೆ ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಈ ಬ್ಲ್ಯಾಕ್ ಸ್ಪಾಟ್ಗಳಿದ್ದಾವೆ. ಎಲ್ಲೋ ಕರ್ಬ್ ಇರುತ್ತೆ, ಆ ಕರ್ಬ್ನಲ್ಲೇ ಅವನು ಅದೇ ಸ್ಪೀಡಲ್ಲೇ ಕರ್ಬಲ್ಲಿ ಹೋಗೋಕೆ ಹೋದರೆ ಪಲ್ಟಿ ಹೊಡಿತಾನೆ. ಅಥವಾ ಇನ್ನೊಂದು ಏನೋ ಡಿಪ್ ಇರುತ್ತೆ, ಅಲ್ಲಿ ಹಳ್ಳ ಇರ್ತದೆ, ಅದನ್ನು ಅದ್ರ ಮೇಲೆ ಹಾಗೆ ಹೊಡ್ಕೊಂಡು ಹೋಗೋಕೆ ಹೋದರೆ ಆಗೋದಿಲ್ಲ. ಈ ಥರದ್ದೆಲ್ಲ ಬ್ಲ್ಯಾಕ್ ಸ್ಪಾಟ್ಗಳು ಐಡೆಂಟಿಫೈ ಮಾಡಿ ನಮ್ಮ ಹೈವೇ ಸ್ಟಾಫ್ ಹತ್ರ ಮಾತಾಡಿಕೊಂಡು ಅದನ್ನು ರಿಪೇರಿ ಮಾಡಿಸೋದಕ್ಕೆ, ಸೈನ್ ಬೋರ್ಡ್ ಹಾಕೋದಕ್ಕೆ, ಇದೆಲ್ಲ ನಾವು ಮೈಸೂರು ರೋಡಲ್ಲಿ ಮಾಡಿದ್ವಿ. ಈ ಪಾಕ್ಸೋ ಕೇಸ್ಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕೇಸಸ್ಗಳು ಕೂಡ ಹೆಚ್ಚಿಲ್ಲದೆ ಇದ್ದರೂ ಕೂಡ ಗಮನಕ್ಕೆ ಬರುವಂಥ ರೀತಿಯಲ್ಲಿದ್ದಾವೆ. ಹಾಗಾಗಿ ಅವುಗಳನ್ನು ಕೂಡ ನಿಯಂತ್ರಣ ಮಾಡಬೇಕು ಮತ್ತು ಅದಕ್ಕೆ ಬೇಕಾದಂಥ ಕಾನೂನಿನ ಕ್ರಮ ತಗೊಳ್ಬೇಕು ಅಂತ ಕೂಡ ಹೇಳಿದ್ದೇನೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ನಮಗೆ ಕನ್ವಿಕ್ಷನ್ ರೇಟು ಬಹಳ ಕಡಿಮೆ ಇದೆ. ಆ ಕನ್ವಿಕ್ಷನ್ ರೇಟು ಅನೇಕ ಕಾರಣಗಳಿಂದ ಆ ಪರ್ಸೆಂಟೇಜ್ ಕಡಿಮೆ ಬರುತ್ತೆ. ಆದರೆ ಹಾಗಾಗುತ್ತೆ ಅಂಥೇಳಿ ನಾವು ಸುಮ್ಮನೆ ಕೂರೋದಕ್ಕಾಗೋದಿಲ್ಲ. ಕನ್ವಿಕ್ಷನ್ ರೇಟು ಜಾಸ್ತಿ ಆಗಬೇಕು, ಆಗ ಮಾತ್ರ ಹೆಚ್ಚು ನಮಗೆ ಕಾನೂನಿದೆ ಅಂಥೇಳಿ ಜನಗಳಿಗೆ ಗೊತ್ತಾಗುತ್ತೆ. ಇಲ್ಲ ಕನ್ವಿಕ್ಷನ್ ಆಗದೆ ಹೋದರೆ ಅವರು ಏನೂ ನಾವು ಮಾಡಲಿಲ್ಲ, ತಪ್ಪೇ ಮಾಡಲಿಲ್ಲ ಅಂತ ಹೇಳಿ ಅನ್ನುವಂಥ ಅರ್ಥ ಬರುತ್ತೆ. ಹಾಗಾಗಿ ಶಿಕ್ಷೆ ಆಗಬೇಕು. ಆ ದೃಷ್ಟಿಯಲ್ಲಿ ಎಲ್ಲ ಕ್ರಮಗಳನ್ನು ತಗೋಬೇಕು. ಯಾರು ವಿಟ್ನೆಸಸ್ ಇದ್ದಾರೆ.